ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆ ದಿವಸ ನಾವು ಭೀಮಸೇನನ ವಿಶಿಷ್ಟ ಪರಾಕ್ರಮಗಳ ಚಿಂತನೆಯನ್ನು ಮಾಡುತ್ತಾ ಭೀಮಸೇನನು ವಿರಾಟರಾಜ ನಗರದಲ್ಲಿ ಅಡಿಗೆಯವನಾಗಿ ಸೇರಿಕೊಂಡ ವಿಚಾರವನ್ನು ವಿವರಿಸಿದ್ದೇವೆ. ಭೀಮಸೇನನು ಅಡಿಗೆಯನಾಗುವ ಮುಖ್ಯ ಉದ್ದೇಶ ಕ್ಷತ್ರಿಯರಿಗೆ ಪರಪಾಕ ಎಂದರೆ ಪರರ ಅನ್ನ, ಅದರಲ್ಲಿ ವಿಶೇಷವಾಗಿ ಗೃಹಸ್ಥರಿಗೂ ಸಹ ನಿಷಿದ್ಧವಾದುದರಿಂದ ತಾನೇ ಪಾಕಶಾಲೆಯಲ್ಲಿ ಇದ್ದರೆ ತಾನೇ ಮಾಡಿಕೊಂಡು ಉಣ್ಣಬಹುದು, ಅದರಿಂದ ಪರಾನ್ನ ಭಕ್ಷಣ ದೋಷಣ ಬರುವುದಿಲ್ಲ. ಹೀಗೆ ಅದೇ ಅಡುಗೆಯನ್ನು ತನ್ನ ತಮ್ಮಂದಿರಿಗೂ ಹೆಂಡತಿಗೂ ಮುಟ್ಟಿಸಿದರೆ ಈ ಒಂದು ವರ್ಷವೂ ಸಹ ನಮ್ಮ ನಿಯಮವನ್ನು ಪರಿಪಾಲಿಸುವಂತೆ ಆಗುವುದು ಎಂಬ ಉದ್ದೇಶದಿಂದ ಭೀಮನು ಅಡಿಗೆಯವನಾಗ್ತಾನೆ ಎಂದು ನಿನ್ನೆಯ ದಿನ ನಾವು ತಿಳಿದುಕೊಂಡಿದ್ದೇವೆ. ಆದರೂ ಒಂದು ಸಂಶಯ ಬರ್ತದೆ. ಅಡುಗೆಯನ್ನು ಇವನು ಮಾಡಿದರೂ ಅಡುಗೆ ಸಾಧನಗಳಾದ ಅಕ್ಕಿ, ಬೇಳೆ, ಬೆಲ್ಲ ಇತ್ಯಾದಿ ದ್ರವ್ಯಗಳು ವಿರಾಟರಾಜನದೇ ಆಗಿದ್ವಲ್ಲ, ಆಗ ಪರಾನ್ನ ದೋಷ ಬರುವುದಿಲ್ಲವೇ? ಇನ್ನು ಗೃಹಸ್ಥರಿಗೆ ಪರಾನ್ನ ನಿಷಿದ್ಧವಾಗಿದ್ದರೆ ಹಾಗಾದರೆ ಬ್ರಾಹ್ಮಣರು ಮದುವೆಯಾದ ಮೇಲೆ ಬೇರೆ ಕಡೆಗೆ ಅಂದರೆ ಬೇರೆಯವರ ಮನೆಗೆ ಹೋಗಲೇಬಾರದೆಂದು ಅರ್ಥವಾಯಿತು. ಈ ನಿಯಮವನ್ನು ಎಲ್ಲ ಬ್ರಾಹ್ಮಣರು ಪರಿಪಾಲಿಸಿದರೆ ಜನರು ಬ್ರಾಹ್ಮಣ ಭೋಜನ ಮಾಡಿಸುವುದು ಹೇಗೆ? ದಂಪತಿ ಭೋಜನ ಮಾಡಿಸುವುದು ಹೇಗೆ? ಹಾಗಾದರೆ ಬ್ರಾಹ್ಮಣರು ಬೇರೆಯವರ ಮನೆಗೆ ಊಟಕ್ಕೆ ಹೋದರೆ ಅವರು ಕೇವಲ ಪಾಪವನ್ನೇ ಉಣ್ಣುವರೇ ಅಥವಾ ಪಾಪಿಷ್ಟರೇ ಆಗುವರೇ? ಇದೆಂತಹ ನಿಯಮ? ಈ ಎಲ್ಲ ಪ್ರಶ್ನೆಗಳಿಗೆ ಶ್ರೀಮದಾಚಾರ್ಯರು ಉತ್ತರ ಕೊಡ್ತಾರೆ. ಯಾರು ವೇದವನ್ನು ಅಧ್ಯಯನ ಮಾಡಿದ್ದಾರೆ, ವೇದಾರ್ಥವನ್ನು ಬಲ್ಲವರಾಗಿದ್ದಾರೆ, ವೇದ ಪ್ರವಚನವನ್ನು ಮಾಡಲು ಸಮರ್ಥರಾಗಿದ್ದಾರೆ. ಅವರಿಗೆ ಜಗತ್ತಿನಲ್ಲಿರುವ ಯಾವ ವಸ್ತುಗಳು ಪರವಸ್ತುಗಳಲ್ಲ, ಅವೆಲ್ಲ ಅವರದೇ ವಸ್ತುಗಳಾಗಿವೆ. ಇದು ಹೇಗೆ ಎಂದರೆ, ಅಥವಾ ಈ ನಿಯಮ ಏಕೆ ಎಂದರೆ, ಇದೊಂದು ಐತಿಹಾಸಿಕ ರಹಸ್ಯ. ಪರಶುರಾಮ ದೇವರು ಹಿಂದಕ್ಕೆ 21 ಸಲ ಪೃಥ್ವಿಯನ್ನು ಪ್ರದಕ್ಷಿಣೆ ಮಾಡಿ ಎಲ್ಲ ದುಷ್ಟರಾಜರನ್ನು, ಕ್ಷತ್ರಿಯರನ್ನು ಸಂಹಾರ ಮಾಡಿದರು. ಎಲ್ಲ ರಾಜ್ಯಗಳು ಅವರ ಅಧೀನವಾಗಿದ್ದವು. ಆಗ ಅವರು ಆ ಎಲ್ಲ ರಾಜ್ಯವನ್ನು, ಸಂಪತ್ತಿಯನ್ನು ಚಂದ್ರ ಸೂರ್ಯ ಇರುವವರೆಗೆ ಬ್ರಾಹ್ಮಣರು ಇದೆಲ್ಲವನ್ನು ಭೋಗಿಸಲಿ ಎಂದು ಅವರಿಗೆ ಸಕಲ ಭೂಮಿಯನ್ನು ದಾನ ಮಾಡ್ತಾರೆ. ದಾನ ತೆಗೆದುಕೊಂಡು ಬ್ರಾಹ್ಮಣರು ಭೂಮಿಯನ್ನು ಆಳುತ್ತಾ ಕುಳಿತುಕೊಂಡರೆ ನಮ್ಮ ಸಾಧನೆ ಆಗುವುದಿಲ್ಲ. ಆದ್ದರಿಂದಾಗಿ ಎಲ್ಲವನ್ನು ಕ್ಷತ್ರಿಯರಿಗೆ ಕೊಟ್ಟು ನಮ್ಮದೇ ಸಂಪತ್ತಿಯನ್ನು ನೀವು ಇಟ್ಟುಕೊಳ್ಳಿ, ಮುಂದೆ ಬರುವ ನಮ್ಮ ವಂಶಜರು ಬಂದಾಗ ಅವರು ಕೇಳಿದಷ್ಟು ಅವರಿಗೆ ಕೊಡ್ರಿ ಎಂದು ಹೇಳಿ ಕ್ಷತ್ರಿಯರಿಗೆ ಕೊಡ್ತಾರೆ. ಅಂದಿನಿಂದ ಸಕಲ ಭೂಮಿಯ ಒಡೆಯರು ಬ್ರಾಹ್ಮಣರು. ಅದನ್ನು ಉಳುವ ವೈಶ್ಯರಾಗಲಿ, ಆಳುವ ಕ್ಷತ್ರಿಯರಾಗಲಿ, ಭೂಮಾಲೀಕರಾದ ಗೃಹಸ್ಥರಾಗಲಿ, ಬ್ರಾಹ್ಮಣರ ಸಂಪತ್ತಿಯನ್ನು ಸಂರಕ್ಷಿಸುವವರು ಸಂರಕ್ಷಿಸುವ ಯಜಮಾನರು ಮಾತ್ರ. ಹೀಗಾಗಿ ವೇದವಿದರಾದ ಬ್ರಾಹ್ಮಣರು ಯಾರ ಮನೆಯಲ್ಲಿ ಊಟ ಮಾಡಿದರೂ ಅದು ಅವರಿಗೆ ಪರ ಅನ್ನವಲ್ಲ. ಅವರಿಂದ ದಾನ ದಕ್ಷಿಣೆ ತೆಗೆದುಕೊಂಡರೂ ಪರವಸ್ತುವಲ್ಲ. ತಮ್ಮದೇ ಆದುದನ್ನು ಈಗ ತಮಗೆಷ್ಟು ಬೇಕೋ ಅಷ್ಟು ತೆಗೆದುಕೊಂಡಿದ್ದಾರೆ. ಆದ್ದರಿಂದ ಅವರದೇ ವಸ್ತುವನ್ನು ಅವರು ತೆಗೆದುಕೊಂಡಂತಾಗುವುದು. ಆದರೆ ಇಲ್ಲಿ ಒಂದು ನಿಯಮ ನೆನಪಿಟ್ಟುಕೊಂಡಿರಬೇಕು. ಗೃಹಸ್ಥರ ಮನೆಗೆ ಅಥವಾ ಕ್ಷತ್ರಿಯರ ಮನೆಗೆ ಹೋಗುವ ಬ್ರಾಹ್ಮಣರು ವೇದವನ್ನು ಅಧ್ಯಯನ ಮಾಡಿರಲೇಬೇಕು. ವೇದಾರ್ಥವನ್ನು ತಿಳಿಸಿ ಹೇಳಲು ಸಮರ್ಥರಾಗಿರಬೇಕು. ಆಗ ಮಾತ್ರ ಅವರು ಇನ್ನೊಬ್ಬರ ಮನೆಗೆ ಊಟಕ್ಕೆ ಹೋಗಲು ಹಾಗೂ ದಕ್ಷಿಣೆ ತೆಗೆದುಕೊಳ್ಳಲು ಯೋಗ್ಯರಾಗಿರ್ತಾರೆ. ಇಲ್ಲದಿದ್ದರೆ ಅವರು ಯಜಮಾನರ ಪಾಪಗಳನ್ನು ತೆಗೆದುಕೊಂಡು ಬರಬೇಕಾಗುತ್ತೆ.
ಇದೆಲ್ಲ ಸರಿ, ಇದು ಪಾಂಡವರಿಗೆ ಹೇಗೆ ಲಾಗು ಆಗುತ್ತೆ? ಅವರು ಕ್ಷತ್ರಿಯರಲ್ಲವೇನು? ಅವರು ಬ್ರಾಹ್ಮಣರಲ್ಲವಲ್ಲ, ಅವರಿಗೆ ದೋಷ ಬಂದೇ ಬರುವುದಲ್ಲ. ಇದಕ್ಕೆ ಉತ್ತರ ಹೀಗಿದೆ. ಪಾಂಡವರು ನಮ್ಮಂತೆ ಸಾಮಾನ್ಯ ಮಾನವರಲ್ಲ, ಅವರು ದೇವತೆಗಳು, ಸಕಲ ವೇದಗಳ ರಹಸ್ಯಾರ್ಥವನ್ನು ಬಲ್ಲವರು. ಅಷ್ಟೇ ಅಲ್ಲ, ವಾಯು, ಭಾರತಿ, ಇಂದ್ರ, ಯಮ, ಅಶ್ವಿನಿ ದೇವತೆಗಳ ರೂಪದಿಂದ ವೇದ ಪ್ರತಿಪಾದ್ಯರೂ ಆಗಿದ್ದಾರೆ. ಆದ್ದರಿಂದಾಗಿ ಅವರಿಗೆ ಯಾವುದೂ ಪರಾನ್ನವಲ್ಲ. ಹೀಗಾಗಿ ವಿರಾಟರಾಜ ನರಕದಲ್ಲಿರುವ ವಸ್ತುಗಳು ಅವು ಪಾಂಡವರದೇ ವಸ್ತುಗಳಾಗಿವೆ. ಅಲ್ಲದೆ ರಾಜಸೂಯ ಯಜ್ಞದ ಸಂದರ್ಭದಲ್ಲಿ ವಿರಾಟರಾಜನು ಅವರ ಮಾಂಡಲಿಕನಾಗಿದ್ದರು. ಹೀಗಾಗಿ ಪಾಂಡವರಿಗೆ ಪರಾನ್ನತಿಯಿಂದ ದೋಷ ಸರ್ವಥಾ ಎಂದೂ ಬರಲಿಲ್ಲ. ಇನ್ನು ವಿರಾಟ ನಗರದಲ್ಲಿ ಅವರೆಲ್ಲ ವಾಸ ಮಾಡುವಾಗ ಭೀಮನು ಭೂಭಾರ ಇಳಿಸುವ ಕೆಲಸ ಬಿಟ್ಟು ಖಾಲಿ ಹೇಗೆ ಕುಳಿತನು? ಇದಕ್ಕೆ ಉತ್ತರ, ಅವನು ಖಾಲಿ ಕೂಡಲಿಲ್ಲ. ಆಗಿನ ಕಾಲದಲ್ಲಿ ಕುಸ್ತಿಯಾಟ ಹಾಗೂ ದ್ವಂದ್ವ ಯುದ್ಧ ಸರ್ವಸಾಮಾನ್ಯವಾಗಿದ್ದವು. ಹೀಗಾಗಿ ವಿರಾಟರಾಜ ನಗರಕ್ಕೆ ಹೊರರಾಜ್ಯದ ಕುಸ್ತಿಪಟುಗಳು, ದ್ವಂದ್ವ ಯುದ್ಧಕಾರರು ಬಂದು ರಾಜನ ಎದುರಿನಲ್ಲಿ, ನೀವು ನಿಮ್ಮ ಕುಸ್ತಿಪಟುಗಳನ್ನು ಮತ್ತು ಮಲ್ಲರನ್ನು ಸ್ಪರ್ಧೆಗಾಗಿ ಕರೆಯುತ್ತೇವೆ, ನಾವು ನಿಮ್ಮ ಕರಿತಾ ಇದ್ದೇವೆ ಅಂತಾರೆ. ನಾವು ಗೆದ್ದರೆ ನಮಗೆ ಜಯಪತ್ರವನ್ನು ಕೊಟ್ಟು ಸನ್ಮಾನಿಸಬೇಕು. ತಮ್ಮವರು ಸೋಲಬಾರದು ಎಂದು ವಿರಾಟ್ ರಾಜನು ಒಳ್ಳೆಯ ಕುಸ್ತಿ ಪಟುಗಳನ್ನು, ಸಮರ್ಥ ದ್ವಂದ್ವ ಯುದ್ಧ ಮಾಡುವ ಜನರಿಗೆ ಸಾಕಷ್ಟು ಸಂಬಳ ಕೊಟ್ಟು ಸಂರಕ್ಷಣೆ ಮಾಡಿದ್ದ. ಆದರೆ ಒಂದು ಸಲ ಬೇರೆ ದೇಶದಿಂದ ಬಂದ ಒಬ್ಬ ಮಲ್ಲನು ವಿರಾಟ ರಾಜನ ಆಸ್ಥಾನದ ಎಲ್ಲ ಮಲ್ಲರನ್ನು ಸೋಲಿಸಿದನು. ವಿರಾಟ ರಾಜನಿಗೆ ಅಪಮಾನವಾದಂತಾಯಿತು. ಆಗ ಅವನ ಮಿತ್ರನಾಗಿ ಹಾಗೂ ಅವನಿಗೆ ಸಲಹಾಕಾರನಾಗಿ ಇರುವ ಧರ್ಮರಾಜನು ವಿರಾಟ್ ರಾಜನಿಗೆ ಹೇಳ್ತಾನೆ, ನಿಮ್ಮ ಅಡಿಗೆ ಮನೆಗೆ ಹೊಸದಾಗಿ ಬಂದ ಅಡುಗೆಯವನು ಕುಸ್ತಿ ಆಡುವುದನ್ನು ಪಾಂಡವರ ರಾಜ್ಯದಲ್ಲಿ ನಾನು ನೋಡಿದ್ದೇನೆ. ಅವನು ಇವರನ್ನು ಸೋಲಿಸಬಹುದು.
ಆಗ ವಿರಾಟ ರಾಜನು ಬಲ್ಲವ ಎಂಬ ಹೆಸರಿನಿಂದ ಇರುವ ಭೀಮಸೇನನನ್ನು ಕರೆಸ್ತಾನೆ. ಬೇರೆ ರಾಜ್ಯದಿಂದ ಬಂದ ಆ ಮಲ್ಲನು ಒಬ್ಬ ಅಸುರನಾಗಿದ್ದನು. ಭೂಭಾರ ಹರಣಕ್ಕೆ ಅನುಕೂಲವಾಗುವುದು ಎಂದು ಭೀಮನು ಅವನನ್ನು ಸೋಲಿಸುತ್ತಾನೆ. ಆದರೂ ಅವನು ಪುನಃ ಆಕ್ರಮಣ ಮಾಡಿದಾಗ ಅವನನ್ನು ಕೊಂದು ಹಾಕ್ತಾನೆ. ವಿರಾಟ ರಾಜನಿಗೆ ಬಹಳ ಸಂತೋಷವಾಗುತ್ತೆ. ಭೀಮನಿಂದ ಅಸುರನು ಹತನಾದುದರಿಂದ ಬೇರೆ ಅಸುರರು ಕುಸ್ತಿ ಮಲ್ಲ ರೂಪದಿಂದ ವಿರಾಟ ರಾಜನ ನಗರಕ್ಕೆ ಭೀಮನನ್ನು ಕೊಲ್ಲಲು ಬರಲಾರಂಭಿಸುತ್ತಾರೆ. ಆದರೆ ಭೀಮನು ಅವರೆಲ್ಲರನ್ನು ಸಂಹರಿಸ್ತಾನೆ. ಕೆಲವು ಅಸುರರು ಹುಲಿ, ಸಿಂಹ, ಆನೆಯ ರೂಪದಿಂದ ವಿರಾಟರಾಜನ ಪಶು ಸಂಗ್ರಹದಲ್ಲಿ ಸೇರ್ತಾರೆ. ಇದನ್ನು ತಿಳಿದ ಧರ್ಮರಾಜನು ವಿರಾಟರಾಜನಿಗೆ ಹೇಳ್ತಾನೆ, ಈ ಅಡುಗೆಯವನು ಬರೀ ಕುಸ್ತಿಯನ್ನಷ್ಟೇ ಅಲ್ಲ, ಕ್ರೂರ ಮೃಗಗಳ ಜೊತೆಯಲ್ಲಿಯೂ ನಿರಾಯುಧನಾಗಿ ದ್ವಂದ್ವ ಯುದ್ಧ ಕಲೆಯಲ್ಲಿ ಪರಿಣಿತನಾಗಿದ್ದಾನೆ ಎಂದು ಧರ್ಮರಾಜ ಹೇಳ್ತಾನೆ. ಆಗ ವಿರಾಟನು ಅವನ ಪರಾಕ್ರಮವನ್ನು ನೋಡಲು ಹಾಗೂ ಪ್ರಜೆಗಳನ್ನು ರಂಜಿಸಲು ಮೇಲಿಂದ ಮೇಲೆ ಭೀಮನಿಗೂ ಹಾಗೂ ಹಿಂಸ್ರ ಪಶುಗಳಿಗೂ ದ್ವಂದ್ವ ಯುದ್ಧದ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದ. ಹೀಗಾಗಿ ಭೀಮನು ಮನರಂಜನೆಯ ನೆವದಿಂದ ಆ ಕ್ರೂರ ಮೃಗರೂಪಿ ಅಸುರರನ್ನು ಸಂಹರಿಸಿ
ಸ್ವಲ್ಪ ಇದಾಗ್ಯದ, ಲೂಸ್ ಮಾಡು. ಅದು ಇನ್ನೂ ಒಣಗದ,
ಭೂಭಾರಹರಣ ರೂಪವಾದ ಭಗವಂತನ ಸೇವೆಯನ್ನು ಮಾಡುತ್ತಲೇ ಇದ್ದ.
ಒಳಗೆ ಬಂದ
ಏನು ಮಾಡ್ಬೇಕು ಇದು?
ಹೀಗೆ 11 ತಿಂಗಳು ಕಳೆದವು.
ಇದನ್ನ ಒಂಚೂರು ಎಕ್ಸ್ರೇ ಮಾಡಿ.
ವಿರಾಟರಾಜನ ಸೇನಾಪತಿ
ಇದು ಬೆಂಡಾಗ್ಯದ
ಮಹಾಪರಾಕ್ರಮಿಯಾದ
ಸರಿ ಮಾಡ್ಲಿಕ್ಕೆ ಟ್ರೈ ಮಾಡಿ, ಜಾಗ.
ಅಷ್ಟೇ ದುಷ್ಟನಾದ ಕೀಚಕನು ದಂಡಯಾತ್ರೆಯನ್ನು ಮುಗಿಸಿಕೊಂಡು ಬರ್ತಾನೆ.
ನಾನು ಮತ್ತೆ ಲೂಸ್ ಮಾಡ್ಲಿಕತ್ತೆ. ಈ ಕಡೆ ಆ ಕಡೆ ಮಾಡ್ಬೇಕು.
ಇಲ್ಲ, ಇಲ್ಲಿ ಇಲ್ಲಿ ಜಾಗ ಅದ.
ಅವನು
ಇಲ್ಲ ಇಲ್ಲ,
ಇಲ್ಲ ಇಲ್ಲ, ಅದು ಇನ್ನೂ ಈ ಕಡೆ ಮಾಡ್ಬೇಕು, ಆ ಕಡೆ ಮಾಡ್ಬೇಕು.
ಕೀಚಕನು ವಿರಾಟರಾಜನ ಹೆಂಡತಿಯ ತಮ್ಮನಾಗಿದ್ದ.
ಈ ಕಡೆನೇ ಮಾಡ್ಬೇಕು. ಇದು ಬೆಂಡ್ ಆಗ್ಯದ, ಹೆಂಗ್ ಬೆಂಡ್ ಆಗ್ಯದ ನೋಡ್ರಿ.
ವಿರಾಟರಾಜನಿಗೆ ಭಾವಮೈದುನಾಗಿದ್ದ.
ಇಲ್ಲಿ ಜಾಗ ಅದ, ಇಲ್ಲಿ ಜಾಗ ಇಲ್ಲ.
ಅವನು ತನ್ನ ಅಕ್ಕನ ಮನೆಗೆ ಬಂದಾಗ ಅವಳ ಮನೆಯಲ್ಲಿ ಸುದೇಷ್ಣೆಗೆ ಅಲಂಕಾರ ಮಾಡುವ ದ್ರೌಪದಿಯನ್ನು ನೋಡ್ತಾನೆ.
ಅವಳ ರೂಪಕ್ಕೆ ಮೋಹಿತನೂ ಆಗ್ತಾನೆ. ನಿನ್ನ ಅಲಂಕಾರ ಮಾಡುವ ದಾಸಿಯನ್ನು ಅವಳ ಕೈಯಲ್ಲಿ ಸೆರೆಯ ಪಾತ್ರೆ ಕೊಟ್ಟು ನನ್ನ ಮನೆಗೆ ಕಳುಹಿಸು ಅಂತ ಹೇಳ್ತಾನೆ.
ಬೇಕು ನೀನು
ಇಲ್ಲಂತ ನಮಗೆ
ಈ ಮಾತನ್ನು ಕೇಳಿ ಸುದೇಷ್ಣೆಯು ದ್ರೌಪದಿಗೆ ಹೇಳಿದಾಗ ದ್ರೌಪದಿ ಹೇಳ್ತಾಳೆ, ಈ ಕೆಲಸ ನನಗೆ ಹೇಳಬೇಡಿ, ಏಕೆಂದರೆ ಅವನು ನಿಮ್ಮ ತಮ್ಮ
ಬರ್ಬೋದು. ಮತ್ತೆ
ಪರಸ್ತ್ರೀಯರನ್ನು ಪೀಡಿಸುವನೆಂದು ಪ್ರಸಿದ್ಧನಾಗಿದ್ದಾನೆ. ಅವನು ಅಪ್ಪಿ ತಪ್ಪಿ ನನಗೆ ಏನಾದರೂ ಮಾಡಲು ಬಯಸಿದರೆ ನಾನು ಅಭಿಶಪ್ತ ಗಂಧರ್ವ ಸ್ತ್ರೀ,
ಆಮೇಲೆ ಮಾಡ್ಬೋದು.
ನನಗೆ ಐವರು ಮಹಾಬಲಿಷ್ಠರಾದ ಗಂಡಂದಿರು ಇದ್ದಾರೆ. ನನ್ನನ್ನು ಅಪಮಾನಿಸಿದ ನಿನ್ನ ತಮ್ಮನನ್ನು ಅವರು ಬಿಡುವುದಿಲ್ಲ, ಕೊಂದು ಹಾಕ್ತಾರೆ.
ಚಲೋ ಎಲ್ಲ ಇದು ಜೇನುತುಪ್ಪ.
ನಿನ್ನ ತಮ್ಮನು ಸುರಕ್ಷಿತವಾಗಿ ಉಳಿಯಲಿ ಎಂದೇ ನಾನು ಈ ಮಾತನ್ನು ಹೇಳ್ತಾ ಇದ್ದೆ. ಸುದೇಷ್ಣೆಯು ಗಾಬರಿಯಾಗಿ ದ್ರೌಪದಿಯನ್ನು ಕಳಿಸಲಿಲ್ಲ. ಆದರೆ ಕೀಚಕನ ಆಗ್ರಹವು ಬಹಳ ಆಗುತ್ತೆ. ಸುದೇಷ್ಣೆಗೆ ಅತ್ತ ದರಿ ಇತ್ತ ಹುಲಿ ಎಂಬ ಪರಿಸ್ಥಿತಿ ಉಂಟಾಗ್ತದೆ. ದ್ರೌಪದಿಯನ್ನು ಕಳುಹಿಸದಿದ್ದರೆ ಕೀಚಕನು ನನ್ನನ್ನು ನನ್ನ ಗಂಡನನ್ನು ಕಾರಾಗೃಹದಲ್ಲಿಟ್ಟು ರಾಜ್ಯ ಆಳ್ತಾನೆ. ಸೈರಂಧ್ರಿಯನ್ನು ಅಂದರೆ ದ್ರೌಪದಿಯನ್ನು ಕಳುಹಿಸಿದರೆ ಅವನಿಗೆ ಅಪಾಯ. ಕೊನೆಗೆ ಒಂದು ದಿನ ದ್ರೌಪದಿಗೆ ಆಗ್ರಹ ಮಾಡಿ, ಇವತ್ತೊಂದು ದಿನ ಸೆರೆ ಪಾತ್ರೆ ಅವನಿಗೆ ಕೊಟ್ಟು ಬೇಗ ಬಂದು ಬಿಡು ಅಂತ ಹೇಳ್ತಾರೆ. ದ್ರೌಪದಿಯು ಮನದಲ್ಲಿ ಕೀಚಕನ ಆಯುಷ್ಯ ಮುಗಿಯುತ್ತಾ ಬಂದಿದೆ, ಭಗವಂತನ ಸಂಕಲ್ಪದಂತೆ ಆಗಲಿ ಎಂದು ಕೀಚಕನ ಮನೆಗೆ ಹೋಗ್ತಾಳೆ. ಕೀಚಕನು ಅವಳ ಕೈಯನ್ನು ಹಿಡಿಯಲು ಪ್ರಯತ್ನಿಸಿದಾಗ ಅವಳು ಅವನನ್ನು ನೂಕ್ತಾಳೆ. ಪ್ರತಿಯೊಂದು ಭುಜದಲ್ಲಿ 10,000 ಆನೆಯಷ್ಟು ಬಲವುಳ್ಳ ಕೀಚಕನು ದೂರ ಹೋಗಿ ಬೀಳ್ತಾನೆ. ದ್ರೌಪದಿಯು ಅಲ್ಲಿಂದ ಓಡ್ತಾಳೆ. ಆ ಓಡುತ್ತಿರುವ ದ್ರೌಪದಿಯನ್ನು ಕೀಚಕನು ಬೆನ್ನಡ್ತಾನೆ. ದ್ರೌಪದಿಯು ಆತ್ಮ ಸಂರಕ್ಷಣೆಗಾಗಿ ರಾಜ್ಯಸಭೆಗೆ ಓಡಿ ಬರ್ತಾಳೆ. ಅವಳನ್ನು ಹಿಂಬಾಲಿಸುತ್ತಾ ಓಡಿ ಬಂದ ಕೀಚಕನು ಕಾಲಿನಿಂದ ಒದೆದು ಬೀಳಿಸಲು ಪ್ರಯತ್ನಿಸ್ತಾನೆ.
ಆ ನೀಚನ ಪಾದಸ್ಪರ್ಶ ಬೇಡವೆಂದು ದ್ರೌಪದಿಯು ತಾನೇ ಕೆಳಗೆ ಬಿದ್ದವಳಂತೆ ನಾಟಕ ಮಾಡ್ತಾಳೆ. ರಾಜರೇ, ನನ್ನನ್ನು ರಕ್ಷಿಸಿರಿ ಎಂದಳು ಅಂತ ಹೇಳ್ತಾಳೆ ರಾಜರಿಗೆ.
क्या बोलते का एक्चुअली चीटिंग करते, चीटिंग
ಅಲ್ಲಿಯೇ ಧರ್ಮರಾಜನು ಇದ್ದನು.
म्हणजे चीटिंग म्हणजे की ना फुकमारी करून बघून करते.
ಅಲ್ಲಿ ಯಾವುದೋ ಕೆಲಸಕ್ಕೆ ಭೀಮಸೇನನು ಸಭೆಗೆ ಬಂದಿದ್ದನು. ದ್ರೌಪದಿಯ ಅವಸ್ಥೆಯನ್ನು ನೋಡಿ ಅಲ್ಲಿಯೇ ಇದ್ದ ಒಂದು ಮರವನ್ನು ಕಿತ್ತಿ ಹೊಡೆಯಲು ಭೀಮಸೇನನು ಉದ್ಯುಕ್ತನಾಗ್ತಾನೆ. ಇನ್ನು ಒಂದು ತಿಂಗಳು ಮಾತ್ರ ಉಳಿದಿದೆ, ಈಗಲೇ ನಮ್ಮ ಪರಿಚಯ ಆಗುವುದು ಬೇಡ ಎಂದು ವಿಚಾರ ಮಾಡಿದ ಧರ್ಮರಾಜನು, ಏ ಬಲ್ಲವ, ಮರವನ್ನು ಏಕೆ ನೋಡುತ್ತಿರುವೆ? ಅಡುಗೆ ಮನೆಯಲ್ಲಿ ಅಡುಗೆಗೆ ಬೇಕಾದ ಸೌದೆಗಳು ಮುಗಿದಿವೆಯೇ? ಇಂದೇ ತಿಂಗಳಿಗೆ ಸಾಕಾಗುವಷ್ಟು ನಾನು ಸೌದೆಯ ವ್ಯವಸ್ಥೆಯನ್ನು ಮಾಡಿರುವೆನು ಎಂದು ಹೇಳ್ತಾನೆ. ಧರ್ಮರಾಜನ ಮಾತನ್ನು ಅರ್ಥ ಮಾಡಿಕೊಂಡ ಭೀಮಸೇನನು ಸುಮ್ಮನಾಗ್ತಾನೆ. ಕೀಚಕನು ರಾಜಸಭೆಯಲ್ಲಿ ಇರುವಿ ಎಂದು ನಿನ್ನನ್ನು ಬಿಟ್ಟಿದ್ದೇನೆ. ನಾಳೆ ಒಳಗಾಗಿ ನನ್ನ ಅಂತಃಪುರಕ್ಕೆ ಬರದಿದ್ದರೆ ನಿನ್ನನ್ನು, ನಿನ್ನ ರಕ್ಷಣೆಗೆ ಬರುವ ಎಲ್ಲರನ್ನೂ ನಾಶಪಡಿಸುವೆ ಎಂದು ಹೇಳಿ ಕಾಲನ್ನು ಅಪ್ಪಳಿಸುತ್ತಾ ಹೊರಟು ಹೋಗ್ತಾನೆ. ಇದಕ್ಕಿಂತ ಮೊದಲು ಕೀಚಕನು ದ್ರೌಪದಿಯನ್ನು ಒದೆಯಲು ಬಂದಾಗ ಯಾವುದೋ ಒಬ್ಬ ದಿವ್ಯ ಪುರುಷನು ಕೀಚಕನನ್ನು ಹಿಂದೆ ತಳ್ಳಿದ್ದನು. ಅದಕ್ಕಾಗಿ ಕೀಚಕನು ಸಭೆಯಲ್ಲಿ ದ್ರೌಪದಿಯ ಮೇಲೆ ಆಕ್ರಮಣ ಮಾಡಲು ಧೈರ್ಯವನ್ನು ಮಾಡೋದಿಲ್ಲ. ಆಗ ಧರ್ಮರಾಜನು, ರಾಜ್ಯಸಭೆಯಲ್ಲಿ ನಿನಗೇನು ಕೆಲಸ? ರಾಜಪತ್ನಿ ಸುದೇಷ್ಣಾದೇವಿಯ ಮನೆಗೆ ಹೋಗು, ಅವಳು ನಿನ್ನನ್ನು ಸಂರಕ್ಷಿಸುವಳು ಎಂದನು. ಕೀಚಕನ ಪೀಡೆಗೆ ಒಳಗಾದ ತನ್ನ ರಕ್ಷಣೆಗಾಗಿ ಧರ್ಮರಾಜನು ಎದ್ದು ಬರಲಿಲ್ಲ ಎಂದು ಸಿಟ್ಟಿನಿಂದ ಅವನ ಕಡೆಗೆ ನೋಡುತ್ತಾ ದ್ರೌಪದಿಯು ಹೊರಟು ಹೋಗ್ತಾಳೆ. ಅಂದು ರಾತ್ರಿ ಧರ್ಮ ಅರ್ಜುನ, ನಕುಲ, ಸಹದೇವರನ್ನು ಭೇಟಿಯಾಗಿ ತನಗಾದ ಅಪಮಾನ ಹಾಗೂ ನೀವು ನನ್ನನ್ನು ಹೇಗೆ ರಕ್ಷಿಸುತ್ತೀರಿ ಎಂದು ಕೇಳ್ತಾಳೆ. ಆಗ ಅವರು, ಒಂದು ತಿಂಗಳು ಹೇಗಾದರೂ ತೆಗೆ, ಏನಾದರೂ ಉಪಾಯ ಮಾಡು ಎಂದರು. ಅವಳು ಭೀಮನ ಹತ್ತಿರ ಬಂದು, ಪ್ರಾಣಪ್ರಿಯ, ನೀವು ಅತಿ ಶ್ರೇಷ್ಠ ವೀರರೆಂದು ನಾನು ನಿಮ್ಮನ್ನು ಮದುವೆಯಾದೆ. ದ್ರುಪದನ ರಾಜಕುವರಿ ಹಾಗೂ ಪಾಂಡವರ ಪಟ್ಟಣ ರಾಣಿಯಾದ ನನಗೆ ಯಕ್ಕಶ್ಚಿತ್ ನೀಚನಾದ ಈ ಕೀಚಕನು ಸಭೆಯಲ್ಲಿ ಅಪಮಾನ ಮಾಡಿದರೂ ನೀವೆಲ್ಲರೂ ಸುಮ್ಮನಿರುವರಲ್ಲ. ನಿಮ್ಮ ಹೆಂಡತಿಯ ಮಾನ ಹೋದರೆ ನಿಮಗೆ ನಡೆಯುತ್ತದೆಯೇ? ನೀವೇ ನನಗೆ ರಕ್ಷಣೆ ಮಾಡದಿದ್ದರೆ ನನ್ನನ್ನು ರಕ್ಷಿಸುವರ್ಯಾರು ಎಂದು ಗೋಳೋ ಅಂತ ಅಳ್ತಾಳೆ. ನಿಜವಾಗಿಯೂ ದ್ರೌಪದಿಯ ಈ ಅಳು ಒಂದು ನಾಟಕ ಆಗಿತ್ತು. ಶ್ರೀಕೃಷ್ಣ, ಭೀಮ ಇವರು ನನ್ನ ರಕ್ಷಣೆಗೆ ಇದ್ದಾರೆ ಎನ್ನುವುದು ಅವಳಿಗೆ ನಿಶ್ಚಯವಿತ್ತು. ಆದರೂ ಭಾರತದ ನಿಜವಾದ ನಾಯಕನು ಕೃಷ್ಣನ ನಂತರ ಭೀಮಸೇನನು. ದ್ರೌಪದಿಯನ್ನು ರಕ್ಷಿಸಲು ಅವರೇ ಸಮರ್ಥರು ಎಂದು ಸೂಚ್ಯವಾಗಿ ಜಗತ್ತಿಗೆ ತೋರಿಸಬೇಕಾಗಿತ್ತು. ಅದಕ್ಕಾಗಿ ಅವಳು ದುಃಖಿತಳಾದಂತೆ ನಾಟಕ ಮಾಡ್ತಾಳೆ. ಇನ್ನು ಮುಂದೇನಾಯಿತು ಅನ್ನೋದನ್ನು ನಾಳಿನ ದಿವಸ ನೋಡೋಣ. ಒತ್ತಿಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.